ವೀಕ್ಷಕರಿಗೆಲ್ಲ ನಮಸ್ಕಾರ. ಹಿಂದೂ ಧರ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಇಂದಿನ ಸಂಚಿಕೆಯಲ್ಲಿ ಗ್ರಹಗಳ ಉಚ್ಚ ಸ್ಥಾನ ಅಂದ್ರೇನು, ಹಾಗೆ ಒಂಬತ್ತು ಗ್ರಹಗಳ ಉಚ್ಚ ಸ್ಥಾನ ಯಾವುದು, ಹಾಗೆ ಉಚ್ಚ ಸ್ಥಾನದಲ್ಲಿ ಯಾವ ಗ್ರಹಗಳಿದ್ದಾಗ ಏನು ಫಲ ಅನ್ನೋದನ್ನ ಸಂಪೂರ್ಣವಾದಂತ ಮಾಹಿತಿ ತಿಳಿಸ್ತಾ ಇದ್ನಿ. ಈಗ ನೋಡಿ, ಒಂಬತ್ತು ಗ್ರಹಗಳಿಗೂ ತನ್ನದೇ ಆದ ಉಚ್ಚ ಸ್ಥಾನ ಇರುತ್ತೆ, ಹಾಗೆ ಫಲಗಳು ಸಹ ವಿವಿಧ ರೀತಿಯಲ್ಲಿ ಇರ್ತಕ್ಕಂಥದ್ದು. ಅದೇ ರೀತಿ ನೀಚ ಸ್ಥಾನ ಅಥವಾ ಬಲಹೀನ ರಾಶಿಯು ಸಹ ಒಂಬತ್ತು ನವಗ್ರಹಗಳಿಗೆ ಇರ್ತಕ್ಕಂಥದ್ದು. ಹಾಗೆ ಇದೇ ರೀತಿ ಗ್ರಹಗಳ ಅಸ್ತ ಇದ್ದಾಗ್ಲೂ ಸಹ ಬೇರೆ ರೀತಿಯ ಫಲಗಳು ಇರುತ್ತೆ. ಅರ್ಥ ಆಗಿದೆ ಅಲ್ವಾ? ಅದೇ ರೀತಿಯಾಗಿ ಈಗ ನವಗ್ರಹಗಳ ಉಚ್ಚ ಸ್ಥಾನದ ಫಲಗಳನ್ನ ತಿಳಿಸ್ತೀನಿ. ಮುಂದಿನ ಸಂಚಿಕೆಯಲ್ಲಿ ಅಸ್ತ ಆದಾಗ ಯಾವೆಲ್ಲ ಫಲಗಳನ್ನ ಸಿಗ್ಕೊಡುತ್ತೆ, ಹಾಗೆ ನೀಚ ಸ್ಥಾನ ಅಥವಾ ಬಲಹೀನನಾದಾಗ ನವಗ್ರಹಗಳು ಯಾವೆಲ್ಲ ದುಷ್ಪರಿಣಾಮ ಕೊಡುತ್ತೆ ಅಂತಕ್ಕಂಥದ್ದನ್ನ ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ಈಗ ವಿಡಿಯೋ ತಡ ಮಾಡದೆ ಸ್ಟಾರ್ಟ್ ಮಾಡೋಣ ಬನ್ನಿ. ಈಗ ಗ್ರಹಗಳ ಉಚ್ಚ ಸ್ಥಾನ ಅಂದ್ರೆ ಗ್ರಹವು ತನ್ನ ಶಕ್ತಿಯ ಅತ್ಯಂತ ಪ್ರಬಲನಾಗಿ ಕಾರ್ಯನಿರ್ವಹಿಸುವಂತ, ಅಂದ್ರೆ ಕೆಲಸ ಮಾಡುವಂತಹ ರಾಶಿ ಅಥವಾ ಸ್ಥಳಕ್ಕೆ ನಾವು ಗ್ರಹಗಳ ಉಚ್ಚ ಸ್ಥಾನ ಅಂತೇಳಿ ಕರಿತೀವಿ. ಇನ್ನು ಗ್ರಹಗಳ ಉಚ್ಚ ಸ್ಥಾನದಲ್ಲಿ ಇದ್ದಾಗ ಏನ್ ಮಾಡುತ್ತೆ ಅಂತಂದ್ರೆ ಅಧಿಕವಾದಂತ ಸಂಪತ್ತು, ಆರೋಗ್ಯ, ಕೌಟುಂಬಿಕ ಸೌಭಾಗ್ಯ, ನಂತರ ತನ್ನ ಶಕ್ತಿ, ಪ್ರಭಾವ, ಜೀವನದಲ್ಲಿ ಯಶಸ್ಸು, ಹಾಗೆ ಧೈರ್ಯ, ಒಳ್ಳೆಯ ಬುದ್ಧಿ, ಸಂಪತ್ತು ಎಲ್ಲವನ್ನ ಕೊಡುತ್ತೆ. ಅದು ಹೆಚ್ಚಿನ ಮಟ್ಟದಲ್ಲಿ ಕೊಡುತ್ತೆ. ಹಾಗಾಗಿ ನವಗ್ರಹಗಳಿಗೆ ತನ್ನದೇ ಆದ ರಾಶಿ, ಸ್ಪೆಷಲ್ ರಾಶಿ ಇರುತ್ತೆ. ಅದನ್ನೇ ನಾವು ಗ್ರಹಗಳ ಉಚ್ಚ ಸ್ಥಾನ ಅಂತೇಳಿ ಕರಿತೀವಿ. ಎಲ್ಲ ಫಲಗಳನ್ನು ಕೊಡುತ್ತೆ, ಅತ್ಯಧಿಕವಾಗಿ ಹೇರಳವಾಗಿ ಕೊಡುತ್ತೆ. ಹಾಗಾಗಿ ಅದಕ್ಕೆ ಗ್ರಹಗಳ ಉಚ್ಚ ಸ್ಥಾನ ಅಂತೇಳಿ ಕರಿತೀವಿ. ಇದಕ್ಕೆ ವಿರುದ್ಧವಾಗಿ ಇರೋದು ನೀಚ ಸ್ಥಾನ, ಗ್ರಹಗಳ ನೀಚ ಸ್ಥಾನ ಅಂತ ಕೂಡ ಇದೆ. ಅದರ ಫಲ ವಿವಿಧಮಯವಾಗಿ ಇರುತ್ತೆ. ಅದನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈಗ ಯಾವ ಯಾವ ಗ್ರಹಗಳಿಗೆ ಯಾವ ಯಾವ ರಾಶಿಯಲ್ಲಿ ಇದ್ದಾಗ ಉಚ್ಚ ಸ್ಥಾನ ಇರುತ್ತೆ ಅಂತಕ್ಕಂಥದ್ದನ್ನ ತಿಳಿಯೋಣ. ಮೊದಲನೆಯದಾಗಿ ಮೇಷರಾಶಿ. ಮೇಷರಾಶಿಯಲ್ಲಿ ಸೂರ್ಯನಿದ್ದಾಗ ಅದು ಉಚ್ಚ ಸ್ಥಾನ ಆಗುತ್ತೆ ಸೂರ್ಯನಿಗೆ. ಹಾಗಾಗಿ ಅವನ ಫಲಗಳು ವಿವಿಧಮಯವಾಗಿ ಹೇರಳವಾಗಿ ಕೊಡ್ತಾನೆ. ಯಾರಿಗೆಲ್ಲ ಸೂರ್ಯ ಮೇಷರಾಶಿಯಲ್ಲಿ ಸ್ಥಿತನಾದಾಗ ಅವರು ರಾಜಕೀಯವಾಗಿ ಖಂಡಿತ ಯಶಸ್ಸನ್ನ ಗಳಿಸ್ತಾರೆ. ನಂತರ ವೃಷಭ ರಾಶಿಯಲ್ಲಿ ಚಂದ್ರ ಇದ್ರೆ ಚಂದ್ರನಿಗೆ ಅದು ಉಚ್ಚ ಸ್ಥಾನವಾಗುತ್ತೆ. ಇನ್ನು ಮಿಥುನ ರಾಶಿಯಲ್ಲಿ ರಾಹು ಇದ್ದಾಗ ರಾಹುಗೆ ಇದು ಉಚ್ಚ ಸ್ಥಾನವಾಗುತ್ತೆ. ಇನ್ನು ಕರ್ಕಾಟಕದಲ್ಲಿ ಗುರು ಸ್ಥಿತನಾದಾಗ ಇದು ಗುರುವಿಗೆ ಉಚ್ಚ ಸ್ಥಾನ ಆಗತ್ತೆ. ಇನ್ನು ಕನ್ಯಾ ರಾಶಿಯಲ್ಲಿ ಬುಧ ಇದ್ರೆ, ತುಲಾ ರಾಶಿಯಲ್ಲಿ ಶನಿ ಇದ್ದಾಗ, ಧನಸ್ಸು ರಾಶಿಯಲ್ಲಿ ಕೇತು ಇದ್ದಾಗ, ಹಾಗೆ ಮಕರ ರಾಶಿಯಲ್ಲಿ ಕುಜನಿದ್ದಾಗ ಮತ್ತು ಮೀನದಲ್ಲಿ ಶುಕ್ರ ಸ್ಥಿತನಾದಾಗ ಇದು ನವಗ್ರಹಗಳ ಉಚ್ಚ ಸ್ಥಾನ ಹೀಗಿರುತ್ತೆ.
ಈಗ ಗ್ರಹಗಳ ಸ್ಥಾನದಿಂದ ಉಚ್ಚ ಸ್ಥಾನ ಯಾವುದು ಅಂತ ತಿಳಿತಲ್ವಾ? ಹಾಗೆ ಉಚ್ಚ ರವಿ ಜಾತಕದಲ್ಲಿ ಯಾರಿಗಾದ್ರೂ ಇದ್ದಾಗ ಯಾವೆಲ್ಲ ಫಲಗಳನ್ನ ಕೊಡುತ್ತೆ, ನವಗ್ರಹಗಳ ಫಲಗಳನ್ನ ಈಗ ತಿಳಿಯೋಣ. ಮೊದಲನೇದಾಗಿ ಸೂರ್ಯ ಉಚ್ಚನಾಗಿದ್ದಾಗ ಆ ವ್ಯಕ್ತಿಗೆ ಪಾಂಡಿತ್ಯ, ಹಾಗೆ ಧಾರ್ಮಿಕತೆ, ಹೆಚ್ಚಿನ ಶಕ್ತಿ, ಆರೋಗ್ಯ, ಹಾಗೆ ಜೀವನದಲ್ಲಿ ಸಮಾಧಾನ ಮತ್ತು ಔದಾರ್ಯವನ್ನ ಕೊಡ್ತಾನೆ. ಹಾಗೆ ಆಗ್ಲೇ ತಿಳಿಸಿದಂತೆ ರಾಜಕೀಯವಾಗಿ ಇಂತಹ ವ್ಯಕ್ತಿಗಳು ಕೆಲಸದಲ್ಲಿ ಯಶಸ್ಸನ್ನ ಪಡಿತಾರೆ, ಹಾಗೆ ಹೆಸರನ್ನ ಗಳಿಸುವಂತ ಯೋಗವನ್ನ ಉಚ್ಚ ರವಿ ಕೊಡ್ತಾನೆ. ನಂತರ ಜಾತಕದಲ್ಲಿ ಏನಾದ್ರೂ ಚಂದ್ರ ವೃಷಭ ರಾಶಿಯಲ್ಲಿದ್ದಾಗ ಅದು ಉಚ್ಚ ರಾಶಿ ಆಗುತ್ತೆ ಅವನಿಗೆ. ಈ ರೀತಿಯಾಗಿ ಯಾರಿಗಾದ್ರೂ ಚಂದ್ರ ಉಚ್ಚನಿದ್ದಾಗ ಅಂತಹ ವ್ಯಕ್ತಿಗಳಿಗೆ ಜೀವನದಲ್ಲಿ ಚಿಕ್ಕ ವಯಸ್ಸಿನಲ್ಲಿ ಶ್ರೀಮಂತಿಕೆ ಅಂತಕ್ಕಂಥದ್ದು ಬರುತ್ತೆ. ಹಾಗೆ ಇಂತಹ ವ್ಯಕ್ತಿಗಳು ಸ್ವಲ್ಪ ಶ್ರಮಜೀವಿಗಳಾಗಿರ್ತಾರೆ. ಹಾಗೆ ಅವರು ಸಹ ಅಧಿಕವಾದಂತ ಬುದ್ಧಿಯನ್ನ ಹೊಂದಿ ವಿದ್ಯಾವಂತರಾಗಿರ್ತಾರೆ. ಎಜುಕೇಶನ್ ಅಲ್ಲಿ, ವಿದ್ಯಾಭ್ಯಾಸದಲ್ಲಿ ಹೆಚ್ಚಾಗಿ ಹೆಗ್ಗಳಿಕೆ ಮತ್ತು ಯಶಸ್ಸನ್ನ ಪಡೆಯುವಂತ ಯೋಗವನ್ನ ಚಂದ್ರ ನಿಮಗೆ ತಂದ್ಕೊಡ್ತಾನೆ. ಇನ್ನು ಕುಜ ಕುಜ ಏನಾದ್ರೂ ನಿಮ್ಗೆ ಉಚ್ಚನಾಗಿದ್ದಾಗ ಮಕರದಲ್ಲಿ ವಿಪರೀತವಾದಂತ ಜ್ವರ ಸಮಸ್ಯೆಯಾಗಿ ಕಾಡುತ್ತೆ. ಹಾಗೆ ಸುಶಿಕ್ಷಣ ಅಂತ ಹೇಳಿ, ನಂತರ ಖ್ಯಾತಿ, ಹಾಗೆ ಶ್ರೀಮಂತ ಪದವಿ ಎಲ್ಲವನ್ನು ಸಹ ಕುಜ ನಿಮ್ಗೆ ಅತ್ಯಧಿಕವಾಗಿ ಕೊಡ್ತಾನೆ. ಇನ್ನು ಬುಧ ಏನಾದ್ರೂ ನಿಮ್ಮ ಜಾತಕದಲ್ಲಿ ಉಚ್ಚನಾಗಿದ್ದಾಗ ಪಾಂಡಿತ್ಯವನ್ನ ಕೊಡ್ತಾನೆ. ಹಾಗೆ ಅತ್ಯಧಿಕವಾದಂತ ಬುದ್ಧಿವಂತಿಕರಾಗಿರ್ತಾರೆ ಅವರು, ಉಲ್ಲಾಸಮಯವಾಗಿರ್ತಾರೆ, ಹೆಚ್ಚಾಗಿ ಅದೃಷ್ಟವನ್ನ ಅವರು ಚಿಕ್ಕ ವಯಸ್ಸಿನಲ್ಲೇ ಪಡ್ಕೊಂಡಿರ್ತಾರೆ. ಇನ್ನು ಜೀವನದಲ್ಲಿ ಆಗಿರ್ಬೋದು, ಸೊಸೈಟಿಯಲ್ಲಿ ಸಹ, ಸಮಾಜದಲ್ಲಿ ಮರ್ಯಾದಸ್ಥರಾಗಿ ಇವರು ಜೀವನವನ್ನ ಮಾಡ್ತಕ್ಕಂಥ ಯೋಗವನ್ನ ಬುಧ ಅಂತಹ ವ್ಯಕ್ತಿಗಳಿಗೆ ಕೊಡ್ತಾನೆ. ಇನ್ನು ವ್ಯಾಪಾರದಲ್ಲಿ ಇವರು ಹೆಚ್ಚಿನ ಯಶಸ್ಸನ್ನ ಪಡಿಬಹುದು. ನಂತರ ಗುರು ಏನಾದ್ರೂ ನಿಮ್ಮ ಜಾತಕದಲ್ಲಿ ಅಥವಾ ನಿಮ್ಮ ಮಕ್ಕಳ ಜಾತಕದಲ್ಲಿ ಗುರು ಏನಾದ್ರೂ ಉಚ್ಚನಾಗಿದ್ರೆ ಇದು ಬಹಳನೇ ಒಳ್ಳೆಯ ಸಂಪತ್ತನ್ನ ಕೊಡುವಂತ ಯೋಗ ಆಗಿರುತ್ತೆ. ನಂತರ ಇಂತಹ ವ್ಯಕ್ತಿಗಳಿಗೆ ಆ ಸಮಾಜದಲ್ಲಿ ಇವರನ್ನ ಗುರುತಿಸುವಂತ ಒಳ್ಳೆ ಹೆಸರನ್ನ ಪಡ್ಕೋತಾರೆ. ಯಾರೆಲ್ಲ ಗುರು ಉಚ್ಚನಾಗಿದ್ರೆ, ಯಾರೆಲ್ಲ ಜಾತಕದಲ್ಲಿ ಗುರು ಉಚ್ಚನಾಗಿದ್ರೆ ಅಂತಹ ವ್ಯಕ್ತಿಗಳಿಗೆ ಈ ರೀತಿಯಾಗಿ ಗುರುಗ್ರಹ ಸಹಾಯವನ್ನ ಮಾಡ್ತಕ್ಕಂಥದ್ದು. ಹಾಗೆ ಸಮಾಜದಲ್ಲಿ ಗೌರವಾನ್ವಿತ ವ್ಯಕ್ತಿಗಳಾಗಿ ಇಂತಹ ವ್ಯಕ್ತಿಗಳು ಜೀವನವನ್ನ ಮಾಡ್ತಾರೆ. ಆದ್ರೆ ಶೀಘ್ರ ಕೋಪಿ ಆಗಿರ್ತಾರೆ, ಬಹಳ ಬೇಗನೆ ಕೋಪ ಬರುವಂತದ್ದು ಇವರಿಗೊಂದು ಸಮಸ್ಯೆಯಾಗಿ ಕಾಡುತ್ತೆ. ನಂತರ ಇವರ ಅಡಿಯಲ್ಲಿ ಒಂದು ನೂರ್ ಜನ ಸಹಾಯ ಕೇಳ್ಕೊಂತ ನಡೆಸುವಂತ ಜೀವನವನ್ನ ಗುರು ಕೊಡ್ತಾನೆ. ಹಾಗೆ ನೂರ್ ಜನ ಕೈ ಕೆಳಗೆ ಕೆಲಸ ಮಾಡುವಂತೆ ಯೋಗವನ್ನ ಗುರು ತಂದ್ಕೊಡ್ತಾನೆ. ನಂತರ ಶುಕ್ರ ಏನಾದ್ರೂ ನಿಮ್ಮ ಜಾತಕದಲ್ಲಿ ಮೀನ ರಾಶಿಯಲ್ಲಿ ಸ್ಥಿತನಾದಾಗ ಅದು ಶುಕ್ರನಿಗೆ ಉಚ್ಚ ಸ್ಥಾನ ಆಗಿರುತ್ತೆ. ಇನ್ನು ಶುಕ್ರ ಏನಾದ್ರೂ ಉಚ್ಚನಾಗಿದ್ದಾಗ ಜಾತಕದಲ್ಲಿ ಅಂತಹ ವ್ಯಕ್ತಿಗಳು ಹೆಚ್ಚಾಗಿ ದಾನಿಗಳಾಗಿರ್ತಾರೆ, ಹೆಚ್ಚಾಗಿ ದಾನವನ್ನ ಮಾಡ್ತಾ ಇರ್ತಾರೆ ಜೀವನದಲ್ಲಿ. ನಂತರ ಶುಕ್ರ ಉಚ್ಚನಾಗಿದ್ರೆ ಹೆಚ್ಚಾಗಿ ದೀರ್ಘಾಯುಷ್ಯವನ್ನ ಕೊಡ್ತಾನೆ. ಹಾಗೆ ಆತ ವ್ಯಕ್ತಿ ಗುಣವಂತನಾಗಿ ಸೊಸೈಟಿಯಲ್ಲಿ ಹೆಸರನ್ನ ಗಳಿಸ್ತಾನೆ. ಇನ್ನು ಶನಿ ಏನಾದ್ರೂ ತುಲಾರಾಶಿಯಲ್ಲಿ ಇದ್ದಾಗ ಶನಿಗೆ ಅದು ಉಚ್ಚ ರಾಶಿಯಾಗಿರುತ್ತೆ ತುಲಾರಾಶಿ. ಹಾಗಾಗಿ ಇಂತಹ ವ್ಯಕ್ತಿಗಳು ಇನ್ನು ಶನಿ ತುಲಾ ರಾಶಿಯಲ್ಲಿ ಸ್ಥಿತನಾದಾಗ ಅಂತಹ ವ್ಯಕ್ತಿಗಳು ನಿಪುಣರಾಗಿರ್ತಾರೆ, ಹೆಚ್ಚಾಗಿ ಬುದ್ಧಿವಂತರಾಗಿರ್ತಾರೆ, ನಂತರ ದಾನಿಗಳಾಗಿರ್ತಾರೆ, ಹೆಚ್ಚಾಗಿ ದಾನವನ್ನ ಮಾಡ್ತಾ ಇರ್ತಾರೆ. ಹಾಗೆ ಶನಿ ಉಚ್ಚನಾಗಿದ್ದಾಗ ಐಶ್ವರ್ಯ ಕೊಡುವಂಥದ್ದು, ಹಾಗೆ ದೀರ್ಘಾಯುಷ್ಯವನ್ನ ಕೊಡುವಂಥದ್ದು, ಹಾಗೆ ಒಳ್ಳೆಯ ಪಾರ್ಟ್ನರ್ ಸಿಗುವಂಥದ್ದು, ಒಳ್ಳೆಯ ಗಂಡ ಅಥವಾ ಹೆಂಡತಿಯನ್ನ ಶನಿ ಗ್ರಹ ನಿಮ್ಗೆ ಕೊಡ್ತಾರೆ. ನಂತರ ರಾಹು ಮತ್ತು ಕೇತುಗಳು, ರಾಹು ಏನಾದ್ರೂ ಮಿಥುನ ರಾಶಿಯಲ್ಲಿದ್ದಾಗ ಮತ್ತೆ ಕೇತು ಧನಸ್ಸಿನಲ್ಲಿ ಇದ್ದಾಗ ಈ ಗ್ರಹಗಳು ಉಚ್ಚ ಅಂತ ಹೇಳ್ತೀವಿ. ಇದು ಛಾಯಾಗ್ರಹಗಳಾಗಿರೋದ್ರಿಂದ ಈ ಗ್ರಹಗಳು ಸ್ಥಿತನಾದಾಗ ನಿಮ್ಗೆ ಐಶ್ವರ್ಯವನ್ನ ಹೆಚ್ಚಾಗಿ ಕೊಡ್ತಾರೆ. ಇನ್ನು ಬುಧ ಮಿಥುನ ರಾಶಿಯಲ್ಲಿ ರಾಹು ಆ ಅಥವಾ ಕನ್ಯಾ ರಾಶಿಯಲ್ಲಿ ಏನಾದ್ರು ರಾಹು ಸ್ಥಿತನಾಗಿದ್ದಾಗ ತುಂಬಾ ಬುದ್ಧಿವಂತಿಕೆಯನ್ನ ಕೊಡ್ತಾನೆ. ನಂತರ ಇನ್ನು ಬುಧ ರಾಹು ಸೇರ್ಕೊಂಡ್ರೆ ಬ್ರಹ್ಮಾಂಡ ಸಿದ್ಧಿ ಯೋಗವೂ ಸಹ ಆಗುತ್ತೆ. ಹಾಗೆ ಇದು ಮುಂದಿನ ವಿಡಿಯೋದಲ್ಲಿ ಯಾವ್ಯಾವ ಯೋಗಗಳಿದೆ ಅದನ್ನು ಕೂಡ ತಿಳಿಸ್ತೀನಿ. ಇನ್ನು ಧನಸ್ಸು ರಾಶಿಯಲ್ಲಿ ಕೇತು ನಿಲ್ಲಿಸಿದಾಗ ಅಥವಾ ಮೀನ ರಾಶಿಯಲ್ಲಿ ಆಗಿರ್ಬೋದು, ಕೇತು ನಿಲ್ಲಿಸ್ಕೊಂಡಾಗ ವ್ಯಕ್ತಿಗೆ ಅತ್ಯಧಿಕವಾದಂತಹ ಬುದ್ಧಿ ಮತ್ತು ಜ್ಞಾನವನ್ನ ಕೊಡ್ತಾನೆ ಹೆಚ್ಚಾಗಿ. ಇನ್ನು ತಿಳ್ಕೊಂಡ್ರಲ್ವಾ, ಗ್ರಹಗಳು ಉಚ್ಚ ಸ್ಥಾನ ಇದ್ದಾಗ ಈ ರೀತಿ ಫಲಗಳಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಗ್ರಹಗಳು ನೀಚತ್ವವನ್ನು ಹೊಂದಿದಾಗ ಮತ್ತೆ ಅಸ್ತಗ್ರಹಗಳ ಫಲಗಳನ್ನು ಸಹ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಮಸ್ಕಾರ.